ಇಂದು ಪೂಜ್ಯ ಋಷಿಕವಿ ಡಿ ವಿ ಜಿಯವರ ಮಂಕುತಿಮ್ಮ ಕಗ್ಗದ ಹಿಂದಿ ಅನುವಾದದ ಒಂದು ಲೋಕಾರ್ಪಣೆ. ಈ ಹಿಂದಿ ಅನುವಾದವು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಡಾಕ್ಟರ್ ವಿದುಷಿ ಡಾಕ್ಟರ್ ಸರೋಜಿನಿ ಮಹಿಷಿ ಅವರಿಂದ ಮಾಡಲ್ಪಟ್ಟಿತು. ಇದು ಸ್ವತಃ ಅವರು ಇದನ್ನು ಅನುವಾದಿಸಿ ಬೆಂಗಳೂರಿಗೆ ಬಂದು ಪೂಜ್ಯ ಶ್ರೀ ಡಿ ವಿ ಜಿ ಅವರ ಮುಂದೆ ಕುಳಿತು ಅವರ ಮುಂದೆ ವಾಚನ ಮಾಡಿ ಅವರ ಮೆಚ್ಚುಗೆಯನ್ನು ಗಳಿಸಿದರು. ಮೆಚ್ಚುಗೆಯನ್ನು ಗಳಿಸಿದ್ರು ಇಷ್ಟೇ ಅಲ್ಲ, ಅವರು ಬಹಳ ಸಂತೋಷಪಟ್ಟರು. ಯಾರು? ಪೂಜ್ಯ ಡಿ ವಿ ಜಿಯವರು. ಆವಾಗ ಇಂಗ್ಲೀಷ್ನಲ್ಲಿ ಅದ್ಭುತವಾದಂಥ ಒಂದು ಮುನ್ನುಡಿಯನ್ನು ಸಹ ಬರೆದುಕೊಟ್ಟರು. ಮುಂದೆ ಆ ಪುಸ್ತಕ ಉತ್ತರ ಭಾರತದ ಅಜ್ಮೇರ್ ನಗರದಿಂದ ಕೃಷ್ಣಾ ಬ್ರದರ್ಸ್ ಅನ್ನುವರ ಪುಸ್ತಕ ಪ್ರಕಟಣೆಯಾಯಿತು. ಮುಂದೆ ಮೂರ್ನಾಲ್ಕು ಮುದ್ರಣಗಳಾದವು ಅಂತ ಕೇಳಿದ್ದೇನೆ. ನನಗೆ ಹೆಂಗೆ ದೊರೀತು ಈ ಪುಸ್ತಕ ಅಂದರೆ, ಇದು ಜಿರಾಕ್ಸ್ ಪ್ರತಿ ದೊರೀತು. ಹೆಂಗಂದ್ರೆ ನನ್ನ ಹಿರಿಯ ಗೌರವಾನ್ವಿತ ಮಿತ್ರರಾದಂಥ ಶ್ರೀ ನಾರಾಯಣ ಗಳಗಿಯವರು. ನಾವು ಹುಬ್ಬಳ್ಳಿಯಲ್ಲೇ ಡಿ ವಿ ಜಿ ಅಧ್ಯಯನ ಕೇಂದ್ರವನ್ನು ನಡೆಸ್ತಾ ಇದ್ವಿ. ಮಂಕುತಿಮ್ಮನ ಕಗ್ಗ, ಶ್ರೀ ರಾಮಾಯಣ ದರ್ಶನದ ಅಧ್ಯಯನಗಳನ್ನು ಮಾಡ್ತಾ ಇದ್ದಾಗ ನಾನು ಹೇಳಿದೆ, ಹಿಂದಿ ಅನುವಾದವನ್ನು ಯಾರಾದರೂ ಮಾಡಿದ್ದಾರೆ? ಏ ಸರೋಜಿನಿ ಮಹಿಷಿಯವರು ಮಾಡಿದಾರಲ್ಲ ಅಂದರು. ನಮ್ಮ ಮನ್ಯಾಗದ ನನ್ನ ಹತ್ರ ಅಂದರು ಜಿರಾಕ್ಸ್ ಪ್ರತಿ. ನಾನು ಅವತ್ತೇ ಸಂಜೆ ಮುಂದೆ ಅವ್ರ ಮನೆಗೆ ಓಡಿ ಹೋದೆ, ಧಾವಿಸಿದೆ ಮೋಟರ್ ಸೈಕಲ್ ಮೇಲೆ ಹೋಗಿ ಅವರಿಂದ ಆ ಪ್ರತಿ ತಂದು ನನ್ನ ಹತ್ರ ಇಟ್ಕೊಂಡಿದ್ದೆ. ಇದು ಎರಡು ಸಾವಿರದ ಒಂಬತ್ತರಲ್ಲಿ. ಮುಂದೆ ನಾನು ಮಂಕುತಿಮ್ಮನ ಕಗ್ಗ ದರ್ಶನವನ್ನು ಪುಸ್ತಕವನ್ನು ಬರೆದೆ. ಆ ಪುಸ್ತಕದಲ್ಲಿ ಸಹಿತ ನಾನು ಹಿಂದಿ ಅನುವಾದವನ್ನು, ಅವರ ಹಿಂದಿ ಅನುವಾದಗಳನ್ನು ಹಾಕಿದೆ. ಇಲ್ಲಿ ಕೆಳಗಡೆ ಹಿಂದಿ ಅನುವಾದಗಳಿದೆ, ಮ್ಯಾಲೆ ಎರಡು ಇಂಗ್ಲೀಷ್ ಅನುವಾದಗಳಿದೆ, ಇಲ್ಲಿ ಕನ್ನಡ ಅನುವಾದ. ಇದು ಆರು ಮುದ್ರಣಗಳನ್ನು ಪಡೆಯಿತು. ಹುಬ್ಬಳ್ಳಿಯ ಸಾಹಿತ್ಯ ಪ್ರಕಾಶನದ ಶ್ರೀ ಸ್ನೇಹಿತ ಶ್ರೀ ಸುಬ್ಬಣ್ಣವರು, ಸುಬ್ರಹ್ಮಣ್ಯನವರು ಇದನ್ನು ಪ್ರಕಾಶ ಮಾಡಿದ್ದಾರೆ. ಇದು ಆರು ಮುದ್ರಣಗಳನ್ನು ಪಡೆದ ಕೃತಿ. ಚನ್ನವೀರ ಕಣವಿಯವರು, ಶ್ರೀ ಚನ್ನವೀರ ಕಣವಿಯವರು, ರಾಮ ಗೋಖಲೆ ರಾಮಸ್ವಾಮಿಯವರು, ಇನ್ನು ಹಲವಾರು ಈ ಪುಸ್ತಕವನ್ನು ಮೆಚ್ಚಿ ನನಗೆ ಪತ್ರವನ್ನು ಬರೆದರು. ಇನ್ನು ಅದ್ಭುತವಾದ ಕಥೆ ಅಂದರೆ, ನಾನು ಅದು ನೋಡ್ತಾ ಇದ್ದೆ ಆ ಹಿಂದಿ ಅನುವಾದ, ಏನು ಮಾಡಬೇಕಿದನ್ನು ಅಂತ ಕಡೆಗೆ ವಿಚಾರ ಮಾಡಿದೆ. ಇದನ್ನು ಸಂರಕ್ಷಿಸಬೇಕು. ಈಗಾಗಲೇ ಇದು ಐವತ್ತೈದು ವರ್ಷ ಆಗಿಬಿಟ್ಟದ. ನನ್ನ ಹತ್ರ ಜಿರಾಕ್ಸ್ ಪ್ರತಿ ಅದ. ಆ ಹಿಂದಿ ನಮ್ಮ ಭಾಷೆ, ನಮ್ಮ ಅಸಂಖ್ಯಾತ ಜನರು ಮಾತನಾಡುವ ಭಾಷೆ. ಹುಬ್ಬ ಹುಬ್ಬಳ್ಳಿ ಆತು, ಧಾರವಾಡ ಆತು, ಬೆಂಗಳೂರು ಆತು, ಎಲ್ಲಿಯೂ ಅದರ ಪ್ರತಿ ಲಭ್ಯವಿರಲಿಲ್ಲ. ಗೋಖಲೆ ಸಂಸ್ಥೆಯಲ್ಲಿ ಮಾತ್ರ ಒಂದು ಪ್ರತಿ ಇರ್ಬೋದಾಗಿತ್ತು, ಇರ್ಬೋದು. ನಾನು ಅದನ್ನು ಸಂರಕ್ಷಣೆ ಮಾಡಬೇಕಂತಂದು ನನ್ನ ಸ್ನೇಹಿತ ಗೆಳೆಯ Shri Manjunatha Swami D T P centre ಮೆಜೆಸ್ಟಿಕ್ನಲ್ಲಿ ಅವನು ಕೇಳಿದೆ, ಸರ್ ನೀವು ಕಾಳಜಿ ಬಿಡ್ರಿ, ನಾನು ಚೆನ್ನಾಗಿ ಡಿ ಟಿ ಪಿ ಮಾಡಿಸಿ, ಚೆನ್ನಾಗಿ ಅದನ್ನು ಜಿರಾಕ್ಸ್ ಮಾಡಿಸಿ, ಚೆನ್ನಾಗಿ ಬೈಂಡ್ ಮಾಡಿಸಿ ಅದನ್ನು ನಾನು ನಿಮ್ಗೆ ಕೊಡ್ತೇನೆ ಅಂತ ಹೇಳ್ದ. ಆಯ್ತಪ್ಪ ಅಂತ ಹೇಳಿ ಒಂದು ಇಪ್ಪತ್ತೈದು ಪ್ರತಿಗಳನ್ನು ಮಾಡಿಸೋಣ ಪ್ರಾರಂಭದಲ್ಲಿ ಅಂತ ಹೇಳಿದೆ. ಆ ಇಪ್ಪತ್ತೈದು ಪ್ರತಿಗಳನ್ನು ಮಾಡಿಸಿದ. ಆಮೇಲೆ ಕೆಲವನ್ನ ಹಂಚಿಬಿಟ್ಟೆ. ಆದರೆ ಜನರಿಗೆ ಗೊತ್ತಾಗಬೇಕಲ್ಲ, ಲೋಕ ಲೋಕ ಗೊತ್ತಾಗಬೇಕಲ್ಲ.
ಅದಕ್ಕೆ ನಾ ಏನು ಮಾಡಿದೆ ಅಂತಂದ್ರೆ, ಅದನ್ನು ಮುಂದೆ ಡಿ ವಿ ಜಿ ಅವರು ಗೋಖಲೆ ಇನ್ಸ್ಟಿಟ್ಯೂಟ್ ಕಳಿಸಿದೆ, ಧಾರವಾಡಕ್ಕೊಂದು ಹತ್ತು ಪ್ರತಿ ಕಳಿಸಿದೆ. ಧಾರವಾಡದಲ್ಲಿ ಶ್ಯಾಮ್ ಸುಂದರ್ ಬಿದರ್ಕುಂದಿ ಅವರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆದರೂ ನಮ್ಮ ಫ್ಯಾಮಿಲಿ ವತಿಯಿಂದ ಅಲ್ಲದೆ ಯೂಟ್ಯೂಬಿನಲ್ಲಿ ಸಹಿತ ಇದು ಈ ಈ ಈ ಪುಸ್ತಕ ಮಾಹಿತಿ ಹೋಗಲಿ ಅಂಥೇಳಿ ಇವತ್ತು ನಾನು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಆ ಪುಸ್ತಕ ಅದರ ಹೆಸರು ಮೂಢತಿಮ್ಮ ದರ್ಶನ. ಮಂಕುತಿಮ್ಮ ಅನ್ನೋ ಬದಲಿ ಅವರು ಅವರು ಮೂಢತಿಮ್ಮ ಅಂದಾರೆ, ಮೂಢತಿಮ್ಮ ದರ್ಶನ. ಅದನ್ನು ನಾನು ಇವತ್ತು ಲೋಕಾ ಬಂಧು ಬಾಂಧವರನ್ನ ಕುಟುಂಬದ ಸದಸ್ಯರೊಂದಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ. ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಹಿರಿಯರಾದಂಥ ಲೋಕಾರ್ಪಣೆ ಮಾಡ್ತಾ ಇತ್ತು ಸರ್. ಇವೆಲ್ಲ ಹಂಚಿಕೊಡ್ರಿ ತಗೋರಿ. ಹಿಂಗೆ ಗದ್ದದ ಕೆಳಗೆ ಹಿಡೀರಿ. ತಗೋರಿ. ಮತ್ತೆ ಯಾರು ಬಂದು ಎಲ್ಲರಿಗೂ ಇನ್ಯಾರಿಗೆ ಬೇಕು? ಏ ಅದು ಒಂದು ಸ್ಲಿಪ್ ಹಚ್ಚಿರೋ ನನಗೆ ಕೊಡ್ರಿ. ಅದು ಯಾರು ಹೋಗಿದೆ? ಹಾಂ ಸರಿ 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 ತಗೋರಿ.
ತಗೊಳ್ಳಿ.
ಬಂದ ಎಲ್ಲರಿಗೂ ಎಲ್ಲರಿಗೂ ಬಂತಲ್ಲ?
ಹಾ, ಎಲ್ಲರಿಗೂ. ಹಾ ಹಾ.
ಹ್ಞೂ. ಇದುವೇ ಆ ಮೂಢತಿಮ್ಮ ದರ್ಶನ. ಇದು ನೋಡಿ, ಇದು ಎಷ್ಟು ಅದ್ಭುತವಾಗಿದೆ. ನಮ್ಮ Nagaraj D T P centre ಎಷ್ಟು ಅದ್ಭುತವಾಗಿ ಇದನ್ನು ಡಿ ಟಿ ಪಿ ಮಾಡಿಸಿ, ಇದನ್ನು ಮುದ್ರಣ ಇದನ್ನು ಜಿರಾಕ್ಸ್ ಮಾಡಿಸಿ ಕಳಿಸಿದ್ದಾರೆ ಅಂದರೆ ಆಶ್ಚರ್ಯ ಅನ್ನಿಸ್ತದೆ. ಒಳಗಡೆ ಹಿಂದಿಯ ಅನುವಾದಗಳಿವೆ. ಮಂಕುತಿಮ್ಮನ ಕಗ್ಗದ ಎಲ್ಲ ಒಂಬೈನೂರ ನಲವತ್ತೈದು ಪದ್ಯಗಳ ಹಿಂದಿ ಅನುವಾದಗಳಿವೆ. ನೋಡಿ, ಇಲ್ಲೇ ಒಂದು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಏನು ಅಂತಂದ್ರೆ, ಇಲ್ಲಿ ಬಾಜುಕಿದೆ ನೋಡಿ, ಇದು ಒಂದೇ ಮುದ್ರಣ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಇದು ಮಂಕುತಿಮ್ಮನ ಕಗ್ಗ black and white black and white ಇದು ಒಂದೇ ಮುದ್ರಣ. ಅಂದ್ರೆ ಇವತ್ತ ಎಂಬತ್ತೊಂದು ವರ್ಷ ಆಯಿತು, ಎಂಬತ್ತೊಂದು ಎಂಬತ್ತೆರಡು ವರ್ಷಗಳಾಯಿತು. ಅದನ್ನು ನಾನು ಮುಖಪುಟದಲ್ಲಿ ಬಳಸಿದ್ದೇನೆ. ಇದು ಅದರ ಬಾಜುಕ ಇದನ್ನು ಆ ಮುಖ ಆ ಈ ಪುಸ್ತಕದ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಇದು ನೋಡಿ, ಇಲ್ಲಿ ಪೂಜ್ಯ ಡಿ ವಿ ಜಿ ಅವರು ಬರೆಯುವಂಥ ಚಿತ್ರ ಇದು ಒಳಗಡೆ ಮತ್ತು ಹೊರಗಡೆ ಇದೆ. ಇಲ್ಲಿ ಸರೋಜಿನಿ ಮಹಿಷಿ ಅವರ ಚಿತ್ರ ಇದೆ. ಅದರಂತೆ ನಾನು ಅದರ ಸೇವೆಯನ್ನು ಮಾಡಿದಂಥ, ನಾನು ಮರುಮುದ್ರಣ ಸೇವೆಯನ್ನು ಮಾಡಿದ ನನ್ನ ಚಿತ್ರವನ್ನು ಸಹ ಹಾಕಿಸಿಕೊಂಡಿದ್ದೇನೆ. ಮುಖ್ಯವಾಗಿ ಹೇಳಬೇಕಾದಂಥ ವಿಷಯ ಇದು ಮೂಢತಿಮ್ಮ ದರ್ಶನ. ಇದರ ಬಗ್ಗೆ ನಾನು ಒಂದಿಷ್ಟು ಕವಿ ಎಲ್ಲ ಏನಿದೆಯೋ ಯಥಾ ಪ್ರಕಾರ ಅದರಂತೆ ಇದೆ. ಈಗ ಅದರಲ್ಲಿಯ ಒಂದೆರಡು ಪದ್ಯವನ್ನು ಮಾತ್ರ ನಾನು ನಿಮಗೆ ವಾಚಿಸಿ ಹೇಳ್ತೇನೆ. ಅದರಲ್ಲಿ ಎರಡು ಪದ್ಯವನ್ನು ಮಾತ್ರ ನಾನು ವಾಚಿಸಿ ಹೇಳ್ತೇನೆ. ಮುಂಚೆ ಕನ್ನಡದಲ್ಲಿ ಹೇಳ್ತೇನೆ.
ಓಂ ಜೀವನವದೊಂದು ಪರಮೈಶ್ವರ್ಯ ಬೊಮ್ಮನದು ಸೇವೆಯದನೂರ್ಜಿತುಂಗೊಳಿಸುವೆಲ್ಲೆಸಕಾನ್ ಜೀವರಾರ್ ಕೊಳುವರಾರ್ ಎಲ್ಲರೊಂದಾಗಿರಲು ನೈವೇದ್ಯ ಭಾಗಿನೇ ಮಂಕುತಿಮ್ಮ. ಇದನ್ನು ಸರೋಜಿನಿ ಮಹಿಷಿಯವರು ಯಾವ ರೀತಿ ಅನುವಾದ ಮಾಡಿದ್ದಾರೆ? ಜೀವನ ಹೈ ಪರಮೈಶ್ವರ್ಯ ಬ್ರಹ್ಮಕ, ಸೇವಾ ಉಸೆ ಊರ್ಜಿತ ಬನಾತಿ, ದೇತಾ ಕೌನ್ ಲೇತಾ ಕೌನ್ ಸಬ ಏಕ ಹೈ ನೈವೇದ್ಯ ಭಾಗಿ ತುಮ ಮಂಕುತಿಮ್ಮ. ಇದೊಂದಿಷ್ಟು ರೀತಿ ಅದ್ಭುತವಾದಂಥ ಈ ಹಿಂದಿ ಅನುವಾದ ಇದೆ, ಆಸಕ್ತರು ಓದಬಹುದು. ಈ ಪ್ರತಿ ಇದು ಪ್ರತಿಯನ್ನು ಯಾರಿಗೆ ಬೇಕೋ ಅವರು Manjunatha Swami D T D ಸೆಂಟರ್ನ ಶ್ರೀ ನಾಗರಾಜ್ ಅವರಿಂದ, ಅವರ phone number nine two four two zero nine five two double seven. ಇನ್ನೊಮ್ಮೆ ಹೇಳ್ತೇನೆ, nine two four two zero nine five two seven seven. ನೂರ ಐವತ್ತು ರೂಪಾಯಿಗೆ ಪಡೆಯಬಹುದು. ಅಥವಾ ನನಗೆ ಸಹಿತ ನನಗೂ ಸಹಿತ ತಿಳಿಸಿದರೆ ನಾನು ನೂರ ಐವತ್ತು ರೂಪಾಯಿಗೆ ತಮಗೆ ಕಳಿಸ್ತೇನೆ, ಆಸಕ್ತರಿಗಾಗಿ ಮಾತ್ರ. ಅಥವಾ ಈಗ ಇನ್ನೊಂದು ಮುಕ್ತಕ ಯಾವುದದು? ಇನ್ನೊಂದು ಅತ್ಯಂತ ಪ್ರಸಿದ್ಧವಾದ ಮುಕ್ತಕವನ್ನು ವಾಚಿಸ್ತಾ ಇದ್ದೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದನ್ನು ಸಹಿತ ಸರೋಜಿನಿ ಮಹಿಷಿಯವರು ಎಷ್ಟು ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಗಿರಿತಲಮೇ ತೃಣಸಮ ಬನೋ घर में सुमन, विधि की विपदाओं में पाषाण बनो, मधुर बनो दीन दुखियों के लिए, सबके साथ मिलके रहो ಮಂಕುತಿಮ್ಮ. ಇಂದಿನ ಈ ಮಂಗಲ ಕಾರ್ಯ, ಈ ಒಂದು ಅರ್ಪಣೆ, ಮೂಢತಿಮ್ಮ ದರ್ಶನದ ಅರ್ಪಣೆಯನ್ನು ಮಾಡಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ಯದ. ನನ್ನ ಬಂಧು ಬಾಂಧವರಿಂದ ಶ್ರೀಯುತ ಆರ್ ಆರ್ ಪಾಟೀಲ್ರು ಬಂದಾರ, ನಮ್ಮ ಅಳಿಯಂದರು ಬಂದಾರ, ನಮ್ಮ ಮಕ್ಕಳು, ಮಗಳು ಶ್ರೀ ಸೋನಾ ಅಳಿಯ ಮತ್ತು ನಮ್ಮ ಮಗಳ ಸೊಸೆ ಶ್ರೀ ಕೃತಿ, ನಮ್ಮ ಮಗ ಕೃಷ್ಣಾಜಿ, ಪ್ರಿಯ ಪ್ರಿಯ ಮೊಮ್ಮಕ್ಕಳು ಎಲ್ಲರ ಸಮೇತ ಕೃಪಾಂಕ್ಷ ಕೃತಾಂಕ್ಷ, ನನ್ನ ಧರ್ಮಪತ್ನಿ ಶ್ರೀಮತಿ ಜಯಶ್ರೀ ಇವರೊಂದಿಗೆ ಶ್ರೀಯಾ, ಮೊಮ್ಮಗಳು ಶ್ರೀಯಾ, ಇವಳೊಂದಿಗೆ ಎಲ್ಲರೊಂದಿಗೆ ನಾನು ಇದನ್ನು ಅರ್ಪಣೆ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಶ್ರೇಯಾ.
ಇದು ಎಲ್ಲಿ ಸಿಗ್ತಿರಲಿಲ್ಲ, ಸಿಗುವುದೂ ಇಲ್ಲ. ಅದಕ್ಕೆ ನಾನು ಜಿರಾಕ್ಸ್ ಮಾಡಿಸಿ ಎಲ್ಲ ಸಂಸ್ಥೆಗಳಿಗೆ ಕಳಿಸ್ತಾ ಇದ್ದೇನೆ. ಓ ಆರ್ ಐದಂಥ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್, ಧಾರವಾಡದಲ್ಲಿ ಇತಿಹಾಸ ಮಂಡಲ, ವಿದ್ಯಾವರ್ಧಕ ಸಂಘ, ಇಂಥ ಅನೇಕ ಸಂಸ್ಥೆಗಳಿಗೆ ಪ್ರಿಸರ್ವ್ ಮಾಡಲಿಕ್ಕೆ ಕಳಿಸ್ತಾ ಇದ್ದೇನೆ ಅಂತ ಹೇಳುತ್ತಾ ನಾನು ಇಂದಿನ ಮಂಗಲವನ್ನು ಮಾಡ್ತಾ ಇದ್ದೇನೆ. ನನ್ನ ಈ ಲೋಕಾರ್ಪಣೆ ಕಾರ್ಯವನ್ನು ಮಂಗಲವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.